ಇಲ್ಲೇ ಸಾಕ್ಷಿ ಇದೆಯಲ್ಲ ಫೋರ್ ಪಾಯಿಂಟ್ ಸಿಕ್ಸ್ ತ್ರೀ ಪರ್ಸೆಂಟ್ ಪರ್ಸೆಂಟ್ ಕಟ್ ಮಾಡಿದ್ದು ಬಿಜೆಪಿ ಗವರ್ಮೆಂಟ್ ಮನಮೋಹನ್ ಸಿಂಗ್ ಅವರು ಸೆಟ್ ಅಪ್ ಮಾಡಿದಂತ ಹಣಕಾಸು ಆಯೋಗದಲ್ಲಿ ಅದು ಹದಿನಾಲ್ಕನೇ ಹಣಕಾಸು ಆಯೋಗ ಸೆಟ್ ಅಪ್ ಮಾಡಿದ್ದು ಮನಮೋಹನ್ ಸಿಂಗ್ ಅವರು ಆ ಕಾಲದಲ್ಲಿ ಕರ್ನಾಟಕಕ್ಕೆ ಫೋರ್ ಪಾಯಿಂಟ್ ಸಿಕ್ಸ್ ತ್ರೀ ಪರ್ಸೆಂಟ್ ಅಷ್ಟು ಅಲೋಕೇಶನ್ ಕೊಟ್ಟಿದ್ರು ಆಮೇಲೆ ಇವರು ಅವರು ಮಾಡಿದಂಥ ಹಣಕಾಸು ಆಯೋಗದವರು ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕಟ್ ಮಾಡಿದ್ದಾರೆ ಇವರೇ ಕಟ್ ಮಾಡಿದ್ದು ಇದಕ್ಕಿಂತ ಸಾಕ್ಷ್ಯ ಏನ್ ಬೇಕು ನಿಮಗೆ ಅದಕ್ಕಾಗಿ ಏನಾಗಿದೆ ಅಂತ ಹೇಳಿದ್ರೆ ಅವರಿಗೆ ಅವರು ಬೇಕಾದಾಗ ಮಾತ್ರ ಕಂಡುಬಿಡೋದು ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳಿದ ಕಲ್ಪನೆನೇ ಸತ್ಯ ಇಲ್ಲೇ ಸಾಕ್ಷಿ ಇದೆಯಲ್ಲ ಫೋರ್ ಪಾಯಿಂಟ್ ಸಿಕ್ಸ್ ತ್ರೀ ಪರ್ಸೆಂಟ್ ಇದ್ದಿದ್ದನ್ನ ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕಟ್ ಮಾಡಿದ್ದು ಬಿಜೆಪಿ ಗೌರ್ಮೆಂಟ್ ಅದಕ್ಕೆ ಬೊಮ್ಮಾಯಿ ಹೇಳ್ತಾ ಇರುವಂಥದ್ದು ಸಿದ್ದರಾಮಯ್ಯವ್ರ ಸರ್ಕಾರನೇ ಇತ್ತು ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಆದಾಗ ಸರಿಯಾದಂತ ಡಾಟಾಗಳು ಕೊಟ್ಟಿಲ್ಲ ಆ ಕಾರಣಕ್ಕೋಸ್ಕರ ಆಯ್ತು ಅಂತ ಉತ್ತರ ಪಾಪ ಗೌರ್ಮೆಂಟ್ ಆಫ್ ಇಂಡಿಯಾದ ಹತ್ರ ಏನು ಡಾಟಾ ಇಲ್ಲ ಪಾಪ ಬಹಳ ಅಮಾಯಕರು ಬಾಯಲ್ಲಿ ಬೆರಳಿಟ್ರ ಕಚ್ಚೋದು ಗೊತ್ತಿಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಅವ್ರ ಹತ್ರ ಇಲ್ಲ ಕರ್ನಾಟಕದ ಅವಶ್ಯಕತೆನೂ ಗೊತ್ತಿಲ್ಲ ಪಾಪ ಕರ್ನಾಟಕ ಹೋಗ್ಲಿ ಭಾರತದಲ್ಲಿ ಇದೆಯಾ ಇದು ಹದ್ನಾದ್ರು ಹೇಳ್ಬಿಡಿ ಹೋಗ್ಲಿ ಪಾಪ ಯಾಕಂದ್ರೆ ಭಾರತದಲ್ಲಿ ಇದ್ದಿದ್ರೆ ಅವ್ರಿಗೆಲ್ಲ ಗೊತ್ತಿರ್ತಾ ಇತ್ತು ಈಗ ಹಂಗಾದ್ರೆ ಪ್ರಶ್ನೆ ಉದ್ಭವಿಸುತ್ತೆ ಬೊಮ್ಮಾಯಿ ಸಾಹೇಬ್ರೆ ಕರ್ನಾಟಕ ಭಾರತದಲ್ಲಿ ಇದೆಯಾ ಇಲ್ದ್ರೆ ಭಾರತ ಸರ್ಕಾರದ ಹತ್ರ ಏನು ಕರ್ನಾಟಕದ ಅಂಕಿ ಸಂಖ್ಯೆ ಇಲ್ವಾ ಇಲ್ಲಿನ ದುಡ್ಡು ತಗೊಳ್ಳೋವಾಗ ಮಾತ್ರ ನಾವು ಇದೀವಿ ಕೊಡಬೇಕು ಅಂತ ಬಂದಾಗ ಮಾತ್ರ ನಾವು ಲೆಕ್ಕಕ್ಕಿಲ್ಲ ಇದು ಹೆಂಗಾಗಿದೆ ಅಂದ್ರೆ ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ದುಡಿಯಕ್ಕೆ ಬೆವರು ಸುರ್ಸಕ್ಕೆ ಟ್ಯಾಕ್ಸ್ ಕಟ್ಟಕ್ಕೆ ಬೇಕು ನಮ್ಮ ಪಾಲ್ ಕೊಡಿಯಪ್ಪ ಅಂತೇಳಿದ್ರೆ ಆವಾಗ ನಾವು ಯಾರು ನೀವು ಇದರಂಥ ಅನ್ಯಾಯದ ವ್ಯವಸ್ಥೆ ಇದು ನೋಡಿ ಒಕ್ಕೂಟ ಚೆನ್ನಾಗಿರಬೇಕು ಅಂದರೆ ಅಣ್ಣ ತಮ್ಮಂದರೆಲ್ಲ ಸ್ವಲ್ಪ ಸಮಾಧಾನವಾಗಾದರೂ ಇರಬೇಕು ಎಲ್ಲರನ್ನೂ ಖುಷಿ ಮಾಡೋಕ್ಕಾಗಲ್ಲ ನಾನು ಒಪ್ಕೊಳ್ತೀನಿ ನಾವು ಕೇಳಿದಷ್ಟು ಕೊಡೋಕ್ಕಾಗೋದಿಲ್ಲ ಅದು ಒಪ್ಕೊಳ್ತೀನಿ ನಾನು ಕಟ್ಟಿ ಟ್ಯಾಕ್ಸ್ ಎಲ್ಲ ನನಗೆ ಬರಬೇಕು ಅಂತ ನಾನು ಹೇಳೋದೇ ಇಲ್ಲ ನಾನು ಕಟ್ಟಿ ಟ್ಯಾಕ್ಸಲ್ಲಿ ಕಮ್ಮಿನೇ ಕೊಡಿ ಅಂತ ಹೇಳ್ತಾ ಇದ್ದೀನಿ ನಾನು ಕಟ್ಟಿ ಟ್ಯಾಕ್ಸಲ್ಲಿ ಬೇರೆ ರಾಜ್ಯಕ್ಕೆ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಲ್ಲ ಆದರೆ ನನ್ನ ಕನಿಷ್ಠ ಅವಶ್ಯಕತೆಯೂ ನನಗೆ ಕೊಡಿ ರೂಪಾಯಲ್ಲಿ ನನಗೆ ಹದಿಮೂರು ಪೈಸಾ ಕೊಡ್ತೀರಾ ಇನ್ನೊಬ್ಬರಿಗೆ ಮೂರು ರೂಪಾಯಿ ಕೊಡ್ತೀರಾ ಎಲ್ಲಿಂದ ಸೀಮೆಯ ಸ್ವಾಮಿ ನ್ಯಾಯ ನನಗೇನು ರೂಪಾಯಿಗೆ ರೂಪಾಯಿ ಕೊಡಬೇಡಿ ನಾನು ರೂಪಾಯಿಗೆ ರೂಪಾಯಿ ಕೇಳ್ತಾ ಇಲ್ಲ ನನಗೆ ರೂಪಾಯಿಗೆ ಹದಿಮೂರು ಪೈಸ ಬದಲಿಗೆ ಇಪ್ಪತ್ತೈದು ಪೈಸಾನಾದರೂ ಕೊಡಿ ಸ್ವಾಮಿ ನಾನು ಅಷ್ಟೇ ಕೇಳ್ತಾ ಇರೋದು ಏನು ಇದನ್ನು ಕೇಳೋಕ್ಕೆ ನಾನು ಪ್ರೆಸೆಂಟೇಷನ್ ಮಾಡಬೇಕು ಏನು ಅವರಿಗೇನು ಬುದ್ಧಿ ಇಲ್ವಾ ಅವ್ರಿಗೇನು ಕಣ್ಣಿಲ್ವಾ ಕಿವಿ ಇಲ್ವಾ ಆಲೋಚನಾ ಶಕ್ತಿ ಇಲ್ವಾ ಯಾವ ರಾಜ್ಯದ ಅವಶ್ಯಕತೆ ಏನು ಅಂತ ತಿಳ್ಕೊಳ್ಳೋ ಅಷ್ಟು ವಿವೇಚನೆ ಇಲ್ಲದೆ ಹೋದರೆ ನಿಮಗೆ ಹಾಗಾದರೆ ಒಕ್ಕೂಟ ವ್ಯವಸ್ಥೆನ ಮುಂದುವರಿಸ್ತೀರಾ ಅಥವಾ ಒಕ್ಕೂಟ ವ್ಯವಸ್ಥೆನ ತುಳಿತೀರಾ ನೀವು